ನೀವು ಇದೊಂದೇ ಸತ್ಯ ಹೇಳುದು ಈಗ ಇಲ್ಲಿ ವಿಧಾನಸೌಧದಲ್ಲಿ. ಹೊರಗಡೆ ಎಲ್ಲ ಸತ್ಯ ಹೇಳ್ತೀಯ, ಇಲ್ಲಿ ಮಾತ್ರ ಇದೇ ಸತ್ಯ ಹೇಳಿದ್ರು.
ಅಲ್ಲ, ನಿಮ್ ಏನ್ ಏನ್ ಏನೇ ಆದ್ರೂ ಒಟ್ಟಿಗೆ ಮಾಡಿದೀವಿ ಅಂತ ಹೇಳಿದೇವಲ್ಲ. ನಾನು ಎಷ್ಟು ಸತ್ಯ ಹೇಳಿದ್ದೀನಿ ಅಷ್ಟೇ ನಿಮ್ದು ಆ, ಪಾಲಿದೆ ಅದರಲ್ಲಿ. ನಾ ಏನಾದ್ರು ಸುಳ್ಳು ಹೇಳಿದ್ರೆ ನಿಮ್ದು ಪಾಲಿದೆ.
ನಾವು ಹೊರಗಡೆ ನಾವ್ ನಾವಿಬ್ರು ಒಂದೇ ಹೊರಗಡೆ, ಇಲ್ಲಿ ಮಾತ್ರ ಬೇರೆ ಬೇರೆ.
ಹಾ, ಹೊರಗಡೆ ಯಾಕೆ? ಅಲ್ಲ, ಈ ಹೊರಗಡೆ ಯಾಕೆ? ಎಲ್ಲ ಕಡೆನು ಅದೇನು?
See, Basavaraj Bommai, he love me very much. ಯಾವಾಗಲೂ ಹೊರಗಡೆ ಇದ್ದಾಗ ಲವ್ ಮಾಡ್ತಾರೆ, ಇಲ್ಲಿ ಬಂದಾಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ. ಪಾಪ ಮಾಡ್ ಮಾಡ್ಬೇಕು.
ವೈಯಕ್ತಿಕ ಸಂಬಂಧ ಬೇರೆ, ರಾಜಕೀಯ ಸಂಬಂಧ ಬೇರೆ, ನಮ್ಮ ಬದ್ಧತೆ ಅಂತ.
Correct, correct, you are correct, absolutely correct.
ಹಾ, ಮತ್ ಹಾ,
ರಾಜಕೀಯ ಬೇರೆ, ವೈಯಕ್ತಿಕ ಸಂಬಂಧ ಬೇರೆ ಬೇರೆ.
Correct.
I agree with him, I agree with him. ಅದರಿಂದ ಮಾನ್ಯ ಅಧ್ಯಕ್ಷರೇ, ಆ, ನೀವು ಯಾವತ್ತೂ ಕೂಡ ಜನರ ಸಂಪೂರ್ಣ ಆಶೀರ್ವಾದ ಪಡೆದು ಅಧಿಕಾರಕ್ಕೆ ಬರಲೇ ಇಲ್ಲ.